ನಮಸ್ಕಾರ ಕರ್ನಾಟಕದ ನಾಡ ಸಮಸ್ತ ಜನತೆಗೆ. ಎಲ್ರು ಹೆಂಗದರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ರವಿವಾರ ದಿನ ಅದ. ರವಿವಾರ ಬ್ಲಾಗ್ ಶುರು ಮಾಡೀನಿ. ಬರ್ರಿ ಏನೇನಾಗ್ತೈತೆ ನೋಡಮು. ಈಗ ಊಟ ಅದೆಲ್ಲ ಮುಗ್ದ, ಮನೆ ಕೆಲಸ ಮುಗ್ದದ. ಈಗ ಬಜಾರ್ಗೆ ಹೋಗಬೇಕು. ಸಂಡೇ ಅದ, ರವಿವಾರ ದಿನ ಬಜಾರ್ ಅದಲ್ಲ. ಈಗ ನಡ್ಕೊಂತ ಹೋಗಿ ಸಂತಿ ಏನೇನು ಹತ್ತ ತೊಗೊಂಡು ಬರಬೇಕು. ಮತ್ತು ಕಂಟಿನ್ಯೂ ಹಾಗೆ ವಿಡಿಯೋ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ವಿಡಿಯೋನ, ದಯವಿಟ್ಟು ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಎಲ್ಲ ಬಾಗ್ಲ ಹಾಕಿ ಸಂತಿಗೆ ಹೋಗ್ಬೇಕು. ಅಬಿಗೆ ಆಯಿ ಹೊರಗೆ ಕರ್ಕೊಂಡು ಹೋಗ್ಯಾಳ. ಇನ್ನೂ ಜಳಕ ಮಾಡಿಲ್ಲ ಅವರಿಬ್ಬರು, ಅಕ್ಕ ತಮ್ಮ ಇಬ್ಬರು ಜಳಕ ಮಾಡಬೇಕು. ಚೀಲ ತಗೋತೀನಿ. ಅವರು ಬರೋದ್ರಾಗೆ ನಾನು ಹೋಗಬೇಕು. ಚಾವಿ ಹಾಕ್ಕೊಂಡು ನಡ್ಕೊಂತ ಹೋಗಿ ಬರ್ಬೇಕಲ್ಲ, ಒಂದು ಸ್ವಲ್ಪ ಲೇಟ್ ಆಗ್ತದ. ಅವ್ರು ಇದ್ರಂದ್ರೆ ಬೆನ್ನು ಹತ್ತಾರತ್ ಹೇಳಿ ಆಯಿ ಹೊರಗೆ ಒಯ್ದಾಳ ಅವ್ರಿಗೆ. ಆಯಿತು, ಬಳತನ ಆಯ್ತು, ನಾ ಹೋಗಿನ ತಿಳ್ಕೊಂಡು ಎಲ್ಲಿ ಹೋಗೋದ್ರಾಗೆ ಬರ್ತಾರೆ, ಏನು ಮಾಡ್ತಾರೆ ಯಾರಿಗೊತ್ತ. ಚಾವಿ ಹಾಕಿ ಹೋಗ್ತೀನಿ ನಾನು. ಹಳ್ಳ ನೋಡ್ರಿ, ಹಳ್ಳದಾಗೆಲ್ಲ ನೀರು ಖಾಲಿ ಆಗಿಬಿಟ್ಟವು. ಈ ವರ್ಷ ಮಳೆ ಅದೆಲ್ಲ ಜಾಸ್ತಿ ಅದ, ಆದ್ರೂ ನೀರು ಅಷ್ಟೇನಿಲ್ಲ. ಮ್ಯಾಗಿಂದ ಬೇರೆ ಕಡೆದೇ ಬರಬೇಕಲ್ಲ ಮತ್ತು ಹಳ್ಳಕ್ಕೆ ನೀರು. ನಡ್ಕೋತ ಹೊಂಟೀನಿ. ಅಭಿ ಮತ್ತು ಸಂಸ್ಕೃತಿ ಹೊರಗೆ ಹೋಗಿದ್ರು. ಅವ್ರು ಇದ್ರಂದ್ರೆ ಬೆನ್ನು ಹತ್ತಿ ಅಳ್ತಾ ಇರತ್ತೇಳಿ ಆಯಿ ಹೊರಗೆ ಕರ್ಕೊಂಡು ಹೋದ್ರು. ಇಲ್ಲಿ ನೋಡ್ರಿ, ಹೊಲದಾಗ ಗೋಧಿ ಹಾಕ್ಯಾರ, ಎಷ್ಟು ಚಂದ ಕಾಣಿಸ್ಲಿಕತ್ತದ. ಹಸಿರು ಹಸಿರು ಸುತ್ತ, ಅದ್ರಾಗ ತೆಂಗಿನ ಗಿಡಗಳು ಅದಾವಲ್ಲ ಹೊಲದಾಗ, ಮಸ್ತ್ ಅನ್ಸ್ಲಿಕತ್ತದ ಹೊಲ. ಎಷ್ಟು ಮಸ್ತ್ ಕಾಣಿಸ್ತದ ಹೊಲ. ಹಸಿರಾಗಿದ್ರೆ ಎಷ್ಟು ಚಂದ ನೋಡ್ರಿ, ಬೆಳೆ ಇದ್ರೆ ಎಷ್ಟು ಚಂದ ಅನಿಸ್ತದ ಹೊಲ. ನಡ್ಕೋತ ಹೊಂಟೀನಿ. ಮುಂದೆ ಎರಡು ಗಾಡಿ ಬರ್ಲಕತ್ತ ನೋಡ್ರಿ. ಎರಡು ಜೋಡಿ ಗಾಡಿ ಬಂದ್ವಿ ಅಂದ್ರೆ ಇಲ್ಲಿ ಫೂಲ್ ಮ್ಯಾಗ ಸೈಡಿಗೆ ನಿಂದ್ರಕ ಅಂಜಿಕೆ ಬರ್ತದ, ಮೈ ಮ್ಯಾಗೆ ಬಂದಂಗೆ ಆತಾವು. ಆ ಧೂಳು ನೋಡ್ರಿ ಎಷ್ಟು ಧೂಳದ. ಈಗ ನೋಡ್ರಿ, ನಾ ಸಂತಿಗೆ ಹೋಗ್ಲಿಕ್ಕೆ ಇಷ್ಟೆಲ್ಲ ರೆಡಿಯಾಗಿ ಬಂದೀನಿ. ಮೈಯೆಲ್ಲ ಇಲ್ಲಿ ಧೂಳು ಬಡ್ಕೊಂಡು ಪೌಡ್ರ್ ಗತ್ಲೆ ಹಚ್ಕೊಂಡು ಹೋಗೋದು.
ನಮ್ಮ ಹತ್ರನೇ ಹೈದು ಹೋಗ್ಬಿಡ್ತು. ಇನ್ನೊಂದು ಸ್ವಲ್ಪ ಮುಂದಕ್ಕಿದ್ರೆ ಹಾಯಿಸ್ಕೊಂಡೆ ಹೋಗ್ತಾರೆ, ಅಷ್ಟು ಸಮೀಪ ಆಗ್ಯದ. ಅದ್ರ ಜೋಡಿ ಬಂದವಲ್ಲ, ಸೈಡಿಗೆ ಎಲ್ಲಿ ಜಾಗ ಇಲ್ಲ ನಿಲ್ಲಕ್ಕೆ. ಇಲ್ಲಿ ನೋಡ್ರಿ ಈಗ ಗೊಬ್ಬರ ಹೊಡ್ಲಿಕತ್ತಾರ ಗೋಧಿಗೆ. ಎಷ್ಟು ಚಂದ ಕಾಣಿಸ್ಲಿಕತ್ತದ ನೋಡ್ರಿ ಹೊಲ ಸೈಡಿಗೆಲ್ಲ. ನಡ್ಕೋತ ಹೋಗಿ ನಡ್ಕೋತ ಬರ್ಲಿಕ್ಕೆ ಲೇಟ್ ಆಗ್ತದ, ಆದರೂ ಏನು ಮಾಡೋದು, ಅನಿವಾರ್ಯ ಹೋಗ್ಬೇಕಾಗ್ತದ. ಹೊಲಕ್ಕೆ ಹೋಗಿಬಿಟ್ಟಾರ ಮನ್ಯಾಗ, ಬೈಕ್ ಇಲ್ಲ, ಹೊಲಕ್ಕೆ ಹೋಗ್ಯದ. ಸಂತಿಗೆ ಬಂದೀನಿ ನೋಡ್ರಿ ಈಗ. ಇದೆಲ್ಲ ಸಂತಿ ತಗೊಂಡು ಹೋಗಬೇಕು. ಹೋದ ವಾರ ಸಂತಿಗೆ ಬಂದಾಗ ಚೀಲ ಸಣ್ಣದು ತಂದಿದ್ದೆ, ಆದ್ರೆ ಸಂತಿ ಜಾಸ್ತಿ ಮಾಡಲಿಲ್ಲ. ಈ ಸಾರಿ ಚೀಲ ಒಂದು ಸ್ವಲ್ಪ ಸಣ್ಣದು ತಂದೀನಿ. ಇವ ಈ ಸಾರಿ ನೋಡ್ರಿ ಶೇಂಗದ ಕಾಳು ಅದು ಇದು ತೊಗೊಂಡಿನಿ, ಕೈಯಾಗ ವಜ್ಜೆ ಆಗ್ಲಿಕತ್ತಾವು. ಶೇಂಗಾದ ಕಾಳು ಮತ್ತು ಇದು ಬೇಕಾಗಿತ್ತು, ಎಳ್ಳು ಬೇಕಾಗಿತ್ತು. ಎಳ್ಳು ತೊಗೊಂಡು ಬಾ ಅಂತ ಹೇಳಿದ್ರು, ಎಳ್ಳು ತೊಗೊಂಡಿನಿ, ಶೇಂಗದ ಕಾಳು ತೊಗೊಂಡಿನಿ. ಒಂದು ಸ್ವಲ್ಪ ಹೊಲದಾಗ ಹಾಕ್ಲಿಕ್ಕೆ ಕೊತ್ತಂಬರಿ ಬೀಜ, ಮೆಂತ್ಯ ಬೀಜ ಇವೆಲ್ಲ ತೊಗೊಂಡಿನಿ. ಈಗ ವಾಪಸ್ ಹೊಂಟಿ ನಡ್ಕೋತಾ ಬರುವಾಗ ಒಂದು ಅರ್ಧ ಹಾದಿಗೆ ಬಂದಾಗ ಒಂದು ಬೈಕ್ ಬಂತು. ನಮಗೆ ಪರಿಚಯ ಇದ್ದರು, ರಿಲೇಷನ್ ಆಗಬೇಕು. ಅವ್ರ ಗಾಡಿ ಮ್ಯಾಗ ಬಂದೆ ನಾನು, ಲೇಟ್ ಆಗ್ತದೆ ಅಂಥೇಳಿ. ಹೆಚ್ಚಾಗಿ ನಾನು ಯಾರ ಗಾಡಿ ಮ್ಯಾಗ ಕೂತ್ಕೊಳ್ಳೋಂಗಿಲ್ಲ. ಸುಮ್ಮನೆ ದೇವ್ರ ಕಾಲು ಕೊಟ್ಟನ ಕಾಲು ನಡ್ಕೋತ ಹೋಗೋದು ಚಲೋ. ಯಾಕಂದ್ರೆ ಇನ್ಯಾರೋ ಗಾಡಿ ಮ್ಯಾಗ ಕೂತು ಅವ್ರ ಪಾಪ ಕರ್ಕೊಂಡು ಹೊಂಟಿರ್ತಾರೆ, ಏನಾರು ಹೆಚ್ಚು ಕಡಿಮೆ ಆಗಿ ಬಿದ್ದು ಮಾಡಿ ಅವ್ರಿಗೂ ಸುಮ್ಮನೆ ಹೈರಾಣ, ಬಿದ್ದವ್ರು ನಮ್ಮದು ಎಷ್ಟು ಹೈರಾಣ ಆಗ್ತದ. ಹೀಗೆ ಏಸೋ ಆಗ್ಯಾವ ನಮ್ಮ ಊರಾಗ. ಅದಕ್ಕೆ ಇನ್ನೊಬ್ರು ಗಾಡಿ ಮ್ಯಾಗ ಕುಂದಿರ್ಲಿಕ್ಕೆ ಭಯ ಆಗ್ತದೆ, ಒಲ್ಲೆ ಅನಿಸ್ತಾ. ಆದ್ರೆ ಏನು ಮಾಡಲಿ, ಅನಿವಾರ್ಯ ಇತ್ತು. ಒಂದು ಸ್ವಲ್ಪ ಲೇಟ್ ಆಗ್ತದೆ ಅಂತೇಳಿ ಬರುವಾಗ ಅರ್ಧ ಹಾದಿಗೆ ಬಂದ ಬಳಿಕ ಬಂದರು, ಅವಾಗ ಬಂದಿದ್ದೆ. ಈಗ ವಾಪಸ್ ಮತ್ತೆ ಹೊಳ್ಳಿ ನಡ್ಕೊತ ಹೋಗ್ಬೇಕು ನೋಡ್ರಿ ಮನೆಗೆ. ನಾವು ಎಲ್ಲಾರ ಊರಿಗೆ ಹೋಗ್ಬೇಕಾದ್ರೆ ಒಂದು ಸೀಟು ಖಾಲಿ ಇರಂಗಿಲ್ಲ, ನಿಂದ್ರಾಕು ಜಾಗ ಇರಂಗಿಲ್ಲ. ಈಗ ನೋಡ್ರಿ ಬಸ್ ಎಲ್ಲ ಖಾಲಿ ಖಾಲಿ ಹೊಂಟದ. ನೋಡಿ ಇವು ನಾವು ಹೋಗಾಗ ಒಂದು ಖಾಲಿನೇ ಇರಂಗಿಲ್ಲ. ನಾವು ಹೋಗೋ ಎಳೆಗೆಲ್ಲ ಫುಲ್ಲಾಗಿ ಹೋಗ್ತಿರ್ತಾವೆ. ಒಳಗೆ ಒಂದೊಂದು ಸಾರಿ ಬಸ್ ಸ್ಟ್ಯಾಂಡ್ದಾಗ ನಿಲ್ಸೋದೇ ಇಲ್ಲ, ದೂರ ಇರ್ಲಿಕ್ಕಾಗಿಯೇ ಕೈ ಮಾಡಿದ್ರು ನಿಲ್ಸಂಗಿಲ್ಲ. ಊರು ದಾಟಿ ಯಾರು ಹಿಡ್ಕೊಳ್ಳೋರು ಇದ್ರಿಂದ ಊರು ದಾಟಿ ಮುಂದಕ್ಕೆ ಹೋಗಿ ನಿಲ್ಲಿಸಿ ಅವ್ರಿಗೆ ಇಳಿಸ್ತಾರೆ, ಎಲ್ಲಿ ನಾವು ಏರಿ ಬಿಡ್ತೀವಿ ಅಂತೇಳಿ. ಫ್ರೀ ಬಸ್ ಅದನ್ನು ಹಿಡಿದು ಒಂದು ಸ್ವಲ್ಪ ಹೈರಾಣ ನಡ್ದದ. ಯಾಕಂದ್ರೆ ನಾವೇನು ಬೇಕು ಅಂತ ಎಲ್ಲಿ ಹೋಗಾಕತ್ತಿರಲ್ಲ, ನಮ್ದು ಕೆಲಸನೇ ಇರ್ತದೆ ಅನಿವಾರ್ಯ. ಅದ್ರಾಗ ನಾವು ಆಶಾ ವರ್ಕರ್ ಇರೋದ್ರಿಂದ ನಮ್ಗೆ ಇಂಡಿಗೆ ಹೋಗಲೇಬೇಕು, ಕೆಲವೊಂದು ಕೆಲಸ ಅಲ್ಲೇ ಮಾಡಬೇಕಾಗಿರ್ತದೆ. ಮತ್ತು ಆಸ್ಪತ್ರೆಗೆ ಅದು ಹೋಗೋದಿರ್ತದಲ್ರಿ, ಹಾಗಾಗಿ ಹೋಗ್ತಿರ್ತೀವಿ. ಏನು ಮಾಡೋಕ್ಕಾಗಂಗಿಲ್ಲ, ಅನಿವಾರ್ಯ ಇದ್ರೂ ಹೋಗೇಬೇಕು, ಇರಲಿಲ್ಲ ಅಂದ್ರೆ ಹೋಗೇಬೇಕು ಹೋಗೋದಿತ್ತಂದ್ರೆ. ಈಗ ನಡ್ಕೋತಾ ಹೋಗಿ ನಾನು ಒಂದು ಸ್ವಲ್ಪ ಕಡ್ಲೆ ಪಲ್ಯ ತರ್ಲಿಕ್ಕೆ ಹೊಲಕ್ಕೆ ಹೋಗ್ಬೇಕಂತ ಅಂದ್ಕೊಂಡೀನಿ. ಕಡ್ಲೆ ಪಲ್ಯ ಹುಡ್ಕೊಂಬರ್ಬೇಕಂತೇಳಿ. ನಮ್ಮ ಹೊಲ್ದಾಗ ಹೋದ ವರ್ಷ ಹಾಕಿದ್ರು ಕಡ್ಲೆ, ಈ ಸಾರಿ ಕಡ್ಲೆ ಹಾಕಿಲ್ಲ. ಒಂದು ಸ್ವಲ್ಪ ಜೋಳ ಹಾಕ್ಯಾರ, ಆಮೇಲೆ ಗೋಧಿ ಹಾಕ್ಯಾರ, ಕಬ್ಬು ಒಂದು ಸ್ವಲ್ಪ ಹಚ್ಬೇಕಂತ ಅಂದ್ಕೊಂಡೀವಿ. ಏನಾಗ್ತದೆ ಗೊತ್ತಿಲ್ಲ. ಕಡ್ಲೆ ಪಲ್ಯ ಅಲ್ಲಿ ಈಗಾಗಲೇ ಚಟ್ಟಿ ಅಮಾಶಿಗೆ ಕಡ್ಲಿ ಪಲ್ಯದೆಲ್ಲ ಬರ್ತಿತ್ತು ಮೊದ್ಲು ಹಾಕಿದ್ವಿ ಅಂದ್ರೆ, ಈಗ ಹಾಕಿದ್ದಿಲ್ಲ. ಈಗ ನೋಡ್ರಿ ಇಲ್ಲಿ ಸೈಡಿಗೆ ಹೊಲದಾಗ ಹೂವು ನೋಡಿದೆ ನಾನು, ಹೊಳ್ಳಿ ಹೋಗಾಗ ನಡ್ಕೋತ. ಮೆಣಸಿನ ಗಿಡದಾಗ ಇದು ಹೂವು ಆಗ್ಯಾವ, ಚೆಂಡು ಹೂವು ನೋಡಿ ಎಷ್ಟು ಚಂದ ಅನ್ಸ್ಲಿಕತ್ತೇವ ಅಂದ್ರೆ ಮಿಕ್ಸ್ ಕಲರ್ ಅವಲ್ರಿ. ಒಂದು ಸ್ವಲ್ಪ ಹರ್ಕೋತೀನಿ ರೀ ಅಂತ ಕೇಳಿದೆ ನಾನು ಹೊಲ್ದಾನವ್ರಿಗೆ. ಐತ್ರಿ ಅಕ್ಕೋರ ಹರ್ಕೋರಿ ಅಂತಂದ್ರು, ಹರ್ಕೊಳ್ಳಕತ್ತೀನಿ. ಒಯ್ದು ಇದು ಒಣಗಿಸಿದ ಬಳಕ ಒಯ್ದು ಹೊಲ್ದಾಗರೆ ಅಥವಾ ಮನೆ ಮುಂದರೆ ಚೆಲ್ದೇವಂದ್ರೆ ಆಗ್ತಾವ ಅನಿಸ್ತದ ಗಿಡಗಳು. ಹಾಗಾಗಿ ಕೇಳಿದೆ, ಹೊರ ಹರ್ಕೋರಿ ಬೇ ಎಷ್ಟು ಬೇಕಷ್ಟು ತಗೋರಿ ಅಂತಂದರು. ಹರ್ಲಿಕತ್ತೀನಿ. ಹೂವು ನೋಡ್ರಿ ಎಷ್ಟು ಚಂದವು, ಅದ್ರ ಮಿಕ್ಸ್ ಕಲರ್ ಅದಾವಲ್ಲ, ಕೆಂಪ ಮತ್ತು ಹಳದಿ ಕಲರ, ಹಾಗಾಗಿ ಚಂದ ಅನ್ಸ್ಲಿಕತ್ತಾವ ನೋಡ್ರಿ. ಎಷ್ಟಾಗ್ಯಾವ ನೋಡ್ರಿ ಹೂವು. ಇದು ಮೆಣಸಿನ ಗಿಡಗಳು ಅಗಿ ಅದನ್ನ ಹಚ್ಚಿರ್ತಾರಲ್ಲ, ಅದು ಹಚ್ಚಾರ. ಕೆಸರು ಭಾಳ ಅದಿಲ್ಲ, ಒಂದು ಸ್ವಲ್ಪ ನೀರು ಬಿಟ್ಟಾರ್ರಿ, ಹಾಗಾಗಿ ರಾಡಿ ರಾಡಿ ಅದ. ರೋಡ್ ಬಾಜುಕೆ ಅದ, ಸೈಡಿಗೆ ಅದ, ರೋಡಿನ ಹತ್ರನೇ. ಈಗ ಒಂದು ಸ್ವಲ್ಪ ನೆಗಡಿ ಬಂದದ ನನಗೆ, ನಿನ್ನಿಂದ ದಿನನೇ ಬಂದಿತ್ತು. ಗುಳ್ಗೆ ತೊಗೊಂಡು ಒಂದು ಸ್ವಲ್ಪ ವಿಕ್ಸ್ ಅದೆಲ್ಲ ಹಚ್ಕೊಂಡು ಮಕ್ಕೊಂಡಿದ್ದೆ ರಾತ್ರಿ, ಕಡಿಮೆ ಆದಂಗೆ ಅನಿಸಿತ್ತು. ಅದ್ರಾಗ ಇನ್ನು ಈಗ ಬರುವಾಗ ಬೈಕ್ ಮ್ಯಾಗ ಒಂದು ಸ್ವಲ್ಪ ಬಂದೆ, ಆಮೇಲೆ ನಡ್ಕೋತ ಬರ್ಲಾತೀನಿ, ಇನ್ನೂ ಥಂಡಿ ಹೋಗಿಲ್ಲ, ಹಾಗಾಗಿ ಹೊಳ್ಳಿ ನೆಗಡಿ ಬಂದಂಗೆ ಆಯಿತು. ಒಂದು ಸ್ವಲ್ಪ ತಂಪು ಜಾಸ್ತಿ ಅದ, ಮೊದಲೇ ಅಲರ್ಜಿ ಅದ ನನಗೆ. ಅಲರ್ಜಿ ಇರೋದ್ರಿಂದ ಏನು ನಾ ಕೆಲಸ ಮಾಡಲಿ ಅಂದರೂ ವಾತಾವರಣಕ್ಕೆ ತಂಪಿಗೆ ನನಗೆ ನೆಗಡಿ ಹೊಳ್ಳಿ ಬರ್ತದೆ. ಇಲ್ಲಿದು ಇಳ್ಕೋತ ಬಂದೀನಿ, ಮೊದಲೇ ಇಲ್ಲಿ ಮ್ಯಾಗಿಂದ ಇಳ್ಯಾಗ ಇಳ್ದೀನಿ, ಏರಾಗ ಇರ್ಲಿಕ್ಕೆ ಬರ್ಲಾಗ್ಯದ, ಹುಲ್ಲದಲ್ಲ, ಅದ್ರಾಗ ಕೆಸ್ರು ಅದ ಒಂದು ಸ್ವಲ್ಪ. ಇಲ್ಲಿ ನೀರು ಬಿಟ್ಟಾರ ಹೊಲದಾಗ, ರಾಡಿ ಭಾಳ ಆಗಿಬಿಟ್ಟದ, ಎಲ್ಲಿ ಇರ್ಲಿಕ್ಕೆ ಬರ್ಲಾಗಿತ್ತು. ಈ ಚಪ್ಪಲ್ ನೋಡ್ರಿ, ನಂದೆಲ್ಲ ಚಪ್ಪಲ್ ಎಲ್ಲ ಅದೇ ಇದ್ರ ಥರ ಆಗಿಬಿಟ್ಟದ, ಸ್ಯಾಂಡಲ್ ಥರ. ಅದ್ರಾಗ ಮೊದಲೇ ಹರ್ಲಿಕ್ಕಾಗಿದ್ದು ಚಪ್ಪಲ್ ಹಾಕೊಂಡು ಬಂದೀನಿ, ಎಲ್ಲಿ ಕಿತ್ಕೊಂಡು ಹೋಗ್ತಾವತ್ತ ಅಂದ್ಕೊಂಡಿದ್ದೆ. ಜಾರ್ಲಿಕತ್ತಿತ್ತು ಕಾಲೆಲ್ಲ, ನೀರು ಬಿಟ್ಟಾರ, ಹಸಿ ಹಸಿ ಆಗಿಬಿಟ್ಟದ ಎಲ್ಲ, ಕಾಲಿಗೆಲ್ಲ ಚಪ್ಪಲ್ಕೆಲ್ಲ ಮಣ್ಣು ಹತ್ಕೊಂಡು ಬಿಟ್ಟದ. ಹೊಲ್ದಾಗ ಅಲ್ಲಿ ತೊಗರಿ ರಾಶಿ ಆಗ್ಯದ, ಅವರೆಲ್ಲ ಏನೋ ತುರ್ಲಿಕತ್ತಾರ ಅನಿಸ್ತದ, ತೊಗರಿ ತುರ್ಲಿಕತ್ತಾರ. ಅವ್ರಿಗೆ ಕೇಳೋಣ ಹರ್ಕೋರಿ ಅಂತಂದರು, ಹಾಗಾಗಿ ಹೂವು ಹರ್ಕೊಂಡು ಹೊಂಟೀನಿ ರೀ. ಯಾಕ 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 ಮನ್ಕೋ ಮನ್ಕೋ. ಬಾ ಬಾ, ಇದು ಮಾಡ್ತೇವಲ್ಲ, ಬರ್ತಿ ಹೊರಗ, ಬರ್ತಿ ಹೊರಗ. ಹಾ ವಲ್ಲ ಬರ್ಲಾ, ಬಾ ಹೊರಗೆ ಬಾ, ಹೊರಗೆ ಬಾ. ಹ್ಞೂ ಬೇಡ ಬೇಡ ಬೇಡ, ಮನ್ಕೋ ಮನ್ಕೋ ಮನ್ಕೋ, ಅಲ್ಲೇ ಮನ್ಕೋ. ಅಭಿ ಮಕ್ಕೋತನತ, ನಿದ್ದೆ ಬಂದದ ನಿನಗ?
ಯಾರು ಯಾರು ಅಕ್ಕ ಕೂಗ್ಲತ್ತಾಳ, ಅಕ್ಕ ಉಸಿರ್ಲತ್ತಾಳ. ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಇನಿಯ ಎಂದರೆ ಅದಕ್ಕೂ ಹತ್ತಿರ. ಹ್ಮ್ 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 ಹ್ಮ್. ಹಾ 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 ಹಾ. ಲಾ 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 ಲಾ. ಯಾಕ ನನಗೇನು ಕಿವಿ ಕೇಳ್ಸಂಗಿಲ್ಲ ಏನು ಅಂತ ಹೋತ್ ಹೇಳಿನಿಲ್ಲ, ಕೇಳಿಸ್ಲಕತ್ತಿರ್ತ ಮತ್ತು ಅದ್ರ ಬೇರೆ ಹೇಳ್ತೀರಿ. ಮೆಮ್ಮಿ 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 ಹಾಡ ಬಾಯಿಲಿ ಹಾಡ್ತೀನಿ, ಕಿವಿಲಿ ಹಾಡ್ತೀನಿ, ಏನು ಕಿವಿ ಕೇಳ್ಸಂಗಿಲ್ಲ? ಎಷ್ಟು ಮಾತು ಕಲ್ತಾವಡು, ಹಾಡ ಹಾಡಕತ್ತಿಲ್ಲ ಆತ್ ನನಗೆ. ಅಯ್ ಮಂಗ್ಯಾನ ಮಗನ ಸುಂಬೀಳು. ಮಳೆಯ ನೋಡ್ತೀನಿ.
ಚೋಟೆ.
ಮತ್ತೇನು ತರಬೇಕು ಪುಗ್ಗ? ಮತ್ತ
ಚೋಟೆ.
ಛೋಟೆ ಹುಟ್ಟಬ್ಬಕ್ಕೆ ಛೋಟೆ ಅದೆಲ್ಲ ತರ್ತಾರ. ಛೋಟೆ ಯಾರು ನೀ ಹರಿಸ್ತಿ? ಯಾವಾಗ ನೀನು ಹುಟ್ಟಬ್ಬ?
ನಾಳೆ.
ನಾಳೆಗೆ. ಎಷ್ಟನೇದು ಎಷ್ಟನೇದು?
ಐದನೇದು.
ಹಾಂ, ಐದನೇದು.
ಐದನೇದು ಸ್ವಲ್ಪ
ಬರೇ ಛೋಟೆ ಪುಗ್ಗ ತಂದ್ರೆ ಆಯಿತು. ಆಯ್ ಟೊಪಿಗೆ, ಎದ್ರ ಟೊಪಿಗೆ ಏನು ತರ್ತಾರೆ ಹುಟ್ಟಹಬ್ಬಕ್ಕೆ?
ಟೋಪಿಗೆ.
ಕೇಕ.
ಹಾಂ ಸಂಕು,
ಕೇಕ.
ಕೇಕ. ಮಂದಿಗೆ ಹೇಳಮ್ಮ ಬೇಡ?
ಇವಾಗೆಲ್ಲ ಬಾರಿ ಜನ ಕಟ್ಟಾರ.
ಹೇಳಮ್ಮ, ಹೇಳಮ್ಮ ಅಂತ ಹೇಳತ್ತಾಳ ಮಂದಿಗೆಲ್ಲ. ಜಾನು ಹೊಸ ಅಂಗಿ ಎಲ್ಲ ಓಸು ಉಟ್ಕೊಂಡೆಲ್ಲ ರುಬ್ ಬಡಿತಾಳ ಚಂತನ.
ಹೊಸ ಹೊಸ ಅಂಗಿನೇ ಇಲ್ಲಲ್ಲ.
ಹೊಸ ಅಂಗಿ ಯಾರು ತರ್ಬೇಕು ಈಕಿಗೆ? ಯಾವ್ದು ನೋಡ್ತಾಳ ಅದು ಪೂರ ಹಳಿ ಆಗತ್ತಾನ, ಬಿಡೋದೇ ಇಲ್ಲ. ಹಾಂ,
ಹೊಸ ಅಂಗಿ ಉಡ್ಸಿದ್ರೆ ಹುಟ್ಟಲ್ಲ. ಮೆಂತೆ ಅಟ್ಟೆ ಅಟ್ಟೆ ತಂದು ಸುಮ್ಮ ಯಾರು ಕಳ್ಕೊಡು ಮೆಂತೆ ಈಗ.
ಹಾಕ್ಲಿಲ್ಲ ನೀನು? ಹ್ಞೂ.
ಇದನ್ನು ಇದನ್ನು ಹೇಳ್ತಾವ ಮೆಂತೆ ಈಗ.
ಏನು ಮಮ್ಮಿ ಬಾರಿಕೆ ತಿಂತಿ?
ತಿಂದಿನಿ.
ತಿಂದಳಲ್ಲ.
ತಿಂದಿದಿ ಚಲೋ ಅವು.
ಹ್ಞೂ, ನಾ ಎರಡು ತಿಂದೀನಿ
ಹ್ಞೂ.
ಇದಕ್ಕೊಂದು ಪಾಡ್ಪ ಇದು ಮೆಂತಿ ಪಲ್ಯ ಇದು.
ಹ್ಞೂ ಚಲೋ.
ಮಾಮಾಗ ಜರ ಮೆಂತಿ ಪಲ್ಯ ಕಟ್ಟಂದ್ರ ಅದು ಕುದುರ್ತಿ.
ಏನು ತರ್ಬೇಕಾ?
ಮತ್ತೇನೋ ಹಾಕೋದಿತ್ತು ಮೆಂತಿ ಪಲ್ಯ.
ಕುರ್ಕುರಿ ಎದಕ್ಕ?
ಒಂದು ಚೀಟ್ನಾಗ ಎಳು ಕಟ್ಟು,
ಹ್ಞೂ
ಜರ ಕಟ್ಟು. ಅವ್ಯಾರ ಎರಡು ಕಾಳು ಕಚ್ಚಲ್ಲ ಯಾಕೋ ಆತ. ಹತ್ತು ರೂಪಾಯಿ ಚಂದ ಯಾಕೆ.
ಎಳ್ಳ, ಕೊತ್ತಂಬರಿ ಬೀಜ ಮತ್ತು ಮೆಂತ್ಯನೂ ಕಟ್ಲಿ.
ಹ್ಞೂ, ಮೆಂತ್ಯ ಥೋಡೆ ಕಟ್ಟು ಮತ್ತು ಏಸೋ ಬಕ್ಕಳು ಏನೋ.
ತೆಗೆದು ನೋಡ್ತೀನಿ ಅಂದ್ರೆ ಹೆಸರು.
ಥೋಡೆ ಥೋಡೆ ಕಟ್ಟು.
ಹ್ಞೂ ಚಲ್ದು ನೋಡು, ಚಲ್ದು ನೋಡಿರಿ.
ಎಬ್ಬಿಸ್ಬಾರ್ಮ ಮಧ್ಯಾಹ್ನ ಹೋಗ್ಬೇಕು, ಹತ್ತು ರೂಪಾಯಿನೂ ತರ್ಬೇಕು ಹಾಗೆ ಇದೇ ಇರ್ತದ.
ಏಕ?
ಮತ್ತು ಆಕೆ ನಾ ನಾಡ್ದು ಬಂದು ನಿಂದಿರ್ತಾಳತ್ತ ರಾತ್ರಿ.
ಹ್ಞೂ
ಮುಂಜಾನೆ ಎದ್ದು ಹೋಗ್ಲಕ್ಕ ಬರ್ಬೋದ.
ಮತ್ತು ಅವ್ರು ಸೂತ್ಕ ಬಂದಲ್ಲ, ನಡೀತದ?
ಊಟಕ್ಕೆ ಬಂದು ಹೋತವ್ರಿಗೆ ಅವ್ರು ಅಣ್ತಂಬ್ರ ಯಾರ್ಯಾರು ಬೀಗ.
ಹ್ಞೂ ಹಾಂ, ಮತ್ತು ತಾನಾಜಿ ಕಾಕಂದು ದೊಡ್ಡಪ್ಪ.
ಹ್ಞೂ.
ತೆಳಗೆ ಯಾಕೆ ಚೆಲ್ಲ ಹತ್ತಿದೆ? ಏಯ್ ಹುಚ್ಚಿ, ತೊಳೆದು ಇಡ್ಬೇಕವು ಇನ್ನ.
ಮಾಡ್ತಾಳೆ ಆಕಿ ಈಕಿ ಈಕಿನೇ ಗರ್ಬಿರ್ ಗರ್ಬಿರ್ ತಿರ್ಗಾಡಿ ಮಾಡ್ತಾಳೆ.
ತೆಗಿಯೋದು. ತಿನ್ನು ಗಜ್ರಿ ತಿನ್ನು, ಕಣ್ಣು ಕೆಂಪ ಕೆಂಪಲ್ಲ ತಂಪಾತವ, ಕೆಂಪಲ್ಲ ಅದು. ತಿನ್ನು, ತೊಳ್ಕೊಂಡು ತಿನ್ನು ಹೋಗು. ತಿನ್ನು, ಗಜ್ರಿ ತಿನ್ನಬೇಕು, ರುಚಿ ಇರ್ತಾವೆ. ನಿಂದೇನದ ಡ್ಯಾನ್ಸ್ ಅದ? ಯಾವಾಗ ನಿಂದು? ಯಾವಾಗ ಗ್ಯಾದ್ರಿಂಗ್ ಅದ ನಿಂದು?
ಇವಾಗ ಜರ ಖಾರಬಾಯಿ ಹಾಕಿ ಡಬ್ಬ್ಯಾಗ ಅವನಿಗೆ.
ಹಾಂ, ಜಾನೊಂದು ವಿವೇಕಾನಂದ ಜಯಂತಿ ದಿನ ಹನ್ನೆರಡನೇ ತಾರೀಕಿಗೆ ಅದ ಹುಬ್ಳ್ಯಾಗ.
ಆ ಇದು ತೆಗೆದಿಟ್ಟಿದೆ ನೋಡು. ನಂದು ಏನೋ ಒಂದು ಇದು ಎಷ್ಟು ಇದನ್ನು ಹತ್ತು ರೂಪಾಯಿ ಏನು ಐದು ರೂಪಾಯಿ?
ಐದು ರೂಪಾಯಿ.
ಹ್ಞೂ, ಅದು ಇಲ್ಲಿ ಓಣ್ಯಾಗೆ ನೀರು ಚೆಲ್ಲಿ ಮತ್ತೆ ಬತ್ತು ನೋಡಿ ಹಂಗೆ. ಆ ನಳದ ಬಲ್ಲಿ ತೊಳ್ಕೊಂಡು ಬಾ, ಸ್ವಚ್ಛ ತೊಳ್ಕೊಂಡು ತಂದು ಕ್ಯಾನ್ಯಾಗ ಆರ್ತಾವ.
ಶೇಂಗಾ ನೋಡ್ದಿ ಕೈಯವೇನು?
ನಾನು ನೋಡಿಲ್ಲ, ನಾ ತಿಂದಿಲ್ಲ, ನನಗೆ ಹಲ್ಲಿನೂ ಇದು ಆಗಲ್ಗಿತ್ತಾವ. ಮತ್ತು ಅಲ್ಲೇ ತಿಂದು ತರ್ಬೇಕು ನೀವು.
ಇಲ್ಲ, ಹೋದ ವಾರ ನೋಡಿದ್ದೆ ಒಂದು ಸ್ವಲ್ಪ ಕೈಯಿದ್ದು, ಅದಕ್ಕೆ ತಂದಿತ್ತಿಲ್ಲ. ಈ ಸಾರಿ ಚಲೋ ಅನ್ಸ್ಯಾವು. ನೂರ ಇಪ್ಪತ್ತು ರೂಪಾಯಿ ಸುಲಿಗೆ.
ಮತ್ತು ನೂರು ರೂಪಾಯಿ ಸರಿಗೆ ಎರಡು ಸರಿ.
ಅಭಿ ಮಲ್ಕೊಂಡಾರಿ ಹೊಳ್ಳಿ. ಈಗ ಎಷ್ಟು ಮೂರುವರೆ ಗಂಟೆ ಆಯಿತು. ಲೈವ್ ವಿಡಿಯೋದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ ನಾನೇ, ಆದ್ರೆ ಆಯಿ ಬ್ಯಾಡ ತಂದರು. ಹಾಗಾಗಿ ಹೊಲಕ್ಕೆ ಹೋಗಲಿಲ್ಲ. ಹೊಲಕ್ಕೆ ಹೋಗಿ ಒಂದಿಷ್ಟು ಕಡಲೆ ಪಲ್ಯ ತೊಗೊಂಡು ಬಂದು ಅಲ್ಲಿದ್ದು ಒಂದಿಷ್ಟು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆಗಲಿಲ್ಲ. ರಾಮ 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 ಜಯ ರಾಮ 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 ಜಯ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಜಯ ರಾಮ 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 ಅನಾಥ ರಕ್ಷಕ ರಾಮ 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 ಆಪತ್ ಬಾಂಧವ ರಾಮ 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 ಅನಾಥ ರಕ್ಷಕ ರಾಮ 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 ಆಪತ್ ಬಾಂಧವ ರಾಮ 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 ಮೈಥಿಲಿ ನಂದನ ರಾಮ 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 ಮಾರುತಿ ವಂದಿತ ರಾಮ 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 ಮೈಥಿಲಿ ನಂದನ ರಾಮ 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 ಮಾರುತಿ ವಂದಿತ ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ. ಈ ಹಾಡ ನಿಮ್ಗೆ ಹೆಂಗೆ ಅನಿಸ್ತು ಕಾಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಂತ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ರಿಗೂ ಇನ್ನೊಮ್ಮೆ ವಿಡಿಯೋ ನೋಡಿದ್ದಕ್ಕಾಗಿ ನಮಸ್ಕಾರಗಳು. ಬಾಯ್.